ಕಾರವಾರ ನಗರದ ಹಬ್ಬುವಾಡ ರಸ್ತೆಯನ್ನ ದುರಸ್ತಿ ಮಾಡುವಂತೆ ಆಗ್ರಹಿಸಿ ಮಂಗಳವಾರ ಕೈಗಾ ಅಣುವಿದ್ಯುತ್ ಸ್ಥಾವರ ಹಾಗೂ ಲೋಕೋಪಯೋಗಿ ಇಲಾಖೆಯ ಹೆಸರಿನಲ್ಲಿ ಭಿಕ್ಷಾಟನೆ ಮಾಡಿದ ವಿನೂತನ ಪ್ರತಿಭಟನೆ ನಡೆಯಿತು.
ಇಲ್ಲಿನ ಆಟೋ ಚಾಲಕರ ಹಾಗೂ ಮಾಲೀಕರ ಸಂಘ ಮತ್ತು ವಿದ್ಯಾರ್ಥಿ ಒಕ್ಕೂಟದಿಂದ ಪ್ರತಿಭಟನೆ ನಡೆಯಿತು. ಎರಡು ಪ್ರತ್ಯೇಕ ಮಡಿಕೆಗಳಲ್ಲಿ ಪಿಡಬ್ಲ್ಯೂಡಿ ಹಾಗೂ ಕೈಗಾ ಅಣು ವಿದ್ಯುತ್ ಸ್ಥಾವರ ಎಂದು ಬರೆದು ಅಂಗಡಿ ಮುಂಗಟ್ಟುಗಳಲ್ಲಿ ಭಿಕ್ಷೆ ಎತ್ತಲಾಯಿತು. ಹಬ್ಬುವಾಡದಿಂದ ಆರಂಭವಾದ ಈ ಪ್ರತಿಭಟನೆಯಲ್ಲಿ ಹೋರಾಟಗಾರರು ವಿವಿಧ ಘೋಷಣೆಗಳನ್ನು ಕೂಗಿದರು. ಕಚ್ಚೆ ಪಂಜೆ ಹಾಗೂ ಶಲ್ಯ ಧರಿಸಿ ಇಬ್ಬರು ಮಡಿಕೆ ಹಿಡಿದು ಸಾರ್ವಜನಿಕರಿಂದ ಭಿಕ್ಷೆ ಸಂಗ್ರಹಿಸಿದರು. ಅಲ್ಲದೆ ರಸ್ತೆ ಇಕ್ಕೆಲಗಳಲ್ಲಿ ಇದ್ದ ಅಂಗಡಿಗಳು, ಹೋಟೆಲ್ಗಳು ಹಾಗೂ ವಿವಿಧ ವ್ಯಾಪಾರಿಗಳ ಬಳಿಯೂ ಭಿಕ್ಷಾಟನೆ ನಡೆಸಿದರು. ಬಳಿಕ ಇಲ್ಲಿನ ಲೋಕೋಪಯೋಗಿ ಇಲಾಖೆಯ ಕಚೇರಿ ಬಳಿ ಸಾಗಿದ ಪ್ರತಿಭಟನಾಕಾರರು ಮುಖ್ಯ ಎಂಜಿನಿಯರ್ ಸ್ಥಳಕ್ಕೆ ಬರುವಂತೆ ಆಗ್ರಹಿಸಿದರು. ಎಂಜಿನಿಯರ್ ಬಾರದ ಕಾರಣ ಪ್ರತಿಭಟನೆಯ ತೀವ್ರತೆಯನ್ನು ಹೆಚ್ಚಿಸಿ ಕಚೇರಿಯ ಎದುರೇ ಧರಣಿ ಕೂತರು. ಬಳಿಕ ಸ್ಥಳಕ್ಕೆ ಬಂದು ಕಾರ್ಯನಿರ್ವಾಹಕ ಎಂಜಿನಿಯರ್ ಮಲ್ಲಿಕಾರ್ಜುನ ಮಾತನಾಡಿ, ಈಗಾಗಲೇ ಬಿಡುಗಡೆಯಾದ 20 ಕೋಟಿ ರೂಪಾಯಿ ಹಣದಿಂದ ಉತ್ತಮ ರಸ್ತೆಯನ್ನ ಮಾಡಲು ಸಾಧ್ಯವಿಲ್ಲ. ಹೀಗಾಗಿ ಸಂಪೂರ್ಣ ಹೊಸ ರಸ್ತೆಯ 105 ಕೋಟಿ ರೂಪಾಯಿ ಕಾಮಗಾರಿಗಾಗಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳುಹಿಸಲಾಗಿದೆ ಎಂದರು. ಈ ಹಿಂದಿನಿಂದ ಕಾಮಗಾರಿ ನಡೆಸುವುದಾಗಿ ಸತತ 4 ಬಾರಿ ಮಾತು ಕೊಟ್ಟ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಬಳಿಕ ಭಿಕ್ಷಾಟನೆ ಮಾಡಿದ ಮಡಿಕೆಯನ್ನು ಕಚೇರಿಯ ಬಳಿ ಇರಿಸಿ ಮುಂದಿನ 30 ದಿನಗಳಲ್ಲಿ ರಸ್ತೆಯ ಹೊಂಡಗಳನ್ನಾದರೂ ಮುಚ್ಚಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಹಾಕಿ ಹಾಕಿ. ಫೋಟೋ ಮಾಡಿ. ರೋಡಿಗಾಗಿ ಭಿಕ್ಷೆ ಹಾಕಿ. ಅಣ್ಣ, ಹಾಕಿ ಹಾಕಿ.
ಅಣ್ಣ, ದುಡ್ಡು ತಗೊಳ್ರಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯೋ ಅಯ್ಯೋ ಅಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಕೈಗಾ ರಸ್ತೆ ಈಗಾಗಲೇ ನಾವು ನೋಡ್ತಾ ಇದ್ದೇವೆ. ಸುಮಾರು ನಾವು 3-4 ತಿಂಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ನೋಡಿ, ಹೋದ ವರ್ಷನೂ ನಾವು ಹೋರಾಟ ಮಾಡಿದಾಗ ಪ್ಯಾಚ್ ವರ್ಕ್ ಮಾಡಿದ್ರು, ಮಳೆಗಾಲದಲ್ಲಿ ಸತ್ಯಾನಾಶ ಆಗಿ ಹೋಯ್ತು. 5 ಲಕ್ಷದ ಕಾಮಗಾರಿ ನಗರಸಭೆದವರು ಮಾಡಿದ್ರು, ಅವಾಗ ಪ್ಯಾಚ್ ವರ್ಕ್ ಮಾಡಿದ್ರು. ಅದು ಕೇವಲ 15ರಿಂದ 20 ದಿವಸ ಉಳಿತು, ಸತ್ಯಾನಾಶ ಹೋಯ್ತು. 5 ಲಕ್ಷ ನಮ್ದು ಸರ್ಕಾರದ 5 ಲಕ್ಷ ಲಾಸ್. ಈಗ ನಾವೇನು ಹೇಳ್ತಾ ಇದ್ದೇವೆ, ಈ ವರ್ಷ ನೀವು ಪ್ಯಾಚ್ ವರ್ಕ್ ಮಾಡಬೇಡಿ, ನಮ್ಗೆ ಹೊಸದಾಗಿ ಒಂದು ರೋಡನ್ನ ಮಾಡಿ, ರಸ್ತೆಯನ್ನ ಮಾಡಿ ಅಂತ ಹೇಳ್ಕೊಂಡು ನಾವು ನಗರಸಭೆಗೆ ಮುತ್ತಿಗೆ ಹಾಕಿದ್ವಿ. ಎಲ್ಲಿಂದ ಹಬ್ಬವಾಡ ಸುಮಾರು ಒಂದು 3 ಕಿಲೋಮೀಟರ್ ನಡ್ಕೊಂಡು ನಾವು ನಗರಸಭೆಗೆ ಮುತ್ತಿಗೆ ಹಾಕಿದಾಗ ನಗರಸಭೆ ಪೌರಾಯುಕ್ತರು ಮತ್ತೆ ಅಧ್ಯಕ್ಷರು ಏನ್ ಹೇಳಿದ್ರು, ಇದು ನಮ್ಗೆ ಈ ರಸ್ತೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ಕೊಂಡು ಹೇಳಿದ್ರು. ಅದ ನಂತರ ಅಲ್ಲಿ ನಾವು ಕೈ ಬಿಟ್ವಿ, ನಗರಸಭೆ ಮುತ್ತಿಗೆ ಹಾಕಿದ್ ಕೈ ಬಿಟ್ಟು. ಅದ ನಂತರ ಯಾರ ಸಂಬಂಧ ಅಂತ ಕೇಳಿದ್ರೆ ಅವರು ಲೋಕೋಪಯೋಗಿ ಸಂಬಂಧ ಇದೆ ಅಂತ ಹೇಳ್ಕೊಂಡು ಹೇಳಿದ್ರು. ತದನಂತರ ನಾವು ಲೋಕೋಪಯೋಗಿ ಇಲಾಖೆಗೆ ಬಂದ್ವಿ. ಇಲ್ಲೇ ಮಲ್ಲಿಕಾರ್ಜುನ್ AW Mallikarjuna ಸಾಹೇಬ್ರೆ ಹೇಳಿದ್ರು ನಮಗೆ, ರಸ್ತೆ 100% ನಾವು ಮಾಡ್ಕೊಡ್ತೇವೆ ನಿಮಗೆ, ನಿಮ್ಮ ಹೋರಾಟನ ನೀವು ಕೈ ಬಿಡಿ ಅಂತ ಹೇಳ್ಕೊಂಡು ಹೇಳಿದ್ರು. ಆಯ್ತು, ಯಾವಾಗ ಮಾಡ್ಕೊಡ್ತೀರಿ ಅಂತ ಕೇಳಿದಾಗ ಸ್ವಲ್ಪ ಮಳೆ ಹೋಗ್ಲಿ, ನವೆಂಬರ್ 25 ನಂತರ ನಿಮ್ಗೆ ರಸ್ತೆನ ನಾವು 100% ಕಾಮಗಾರಿನ ಮಾಡ್ಕೊಡ್ತೀವಿ. ನವೆಂಬರ್ 22ನೇ ತಾರೀಕಿಗೆ ನಾವು ಈ ಇಲಾಖೆಗೆ ಬಂದಾಗ AW Mallikarjuna ಸಿಗಲಿಲ್ಲ. ಅದ ನಂತರ ರಾಮು ಅರ್ಗೇಕರ್ ಅವರು ಸಿಕ್ತರು ನಮಗೆ. ಇಲ್ಲ, 27ನೇ ತಾರೀಕಿಗೆ, ನವೆಂಬರ್ 27ನೇ ತಾರೀಕಿಗೆ ನಿಮ್ಗೆ ಖಂಡಿತವಾಗ್ಲೂ ನಾವು ರಸ್ತೆಯನ್ನ ಮಾಡ್ಕೊಡ್ತೀವಿ ಅಂತ ಹೇಳ್ಕೊಂಡು ಹೇಳಿದ್ರು. 27 ಮುಗೀತು. ಆಮೇಲೆ ಮತ್ತೆ ನಾವು 30 ತಾರೀಕಿಗೆ ಬಂದ್ವಿ. ಇಲ್ಲ, 1 ತಾರೀಕಿಗೆ ನಾವು ಮಾಡ್ಕೊಡ್ತೀವಿ, ಡಿಸೆಂಬರ್ 1ನೇ ತಾರೀಕಿಗೆ ಡೆಡ್ ಲೈನ್ ಕೊಟ್ಟರು, 1ನೇ ತಾರೀಕಿಂದ ನಾವು ಪ್ರಾರಂಭ ಮಾಡ್ತೇವೆ ಅಂತ.
20 ಕೋಟಿ ಸ್ಯಾಂಕ್ಷನ್ ಆಗಿದೆ, GSTಗೆ 3.5 ಕೋಟಿ ಹೋಗುತ್ತೆ, 16.5 ಕೋಟಿದು ನಾವು ರಸ್ತೆಯನ್ನ ರಾಮಶ್ರೀ ಕನ್ಸ್ಟ್ರಕ್ಷನ್ ಅವರಿಗೆ ಕೊಟ್ಟಿದ್ದೇವೆ ಅಂತ ಹೇಳ್ಕೊಂಡು ನಮಗೆ ಆಶ್ವಾಸನೆ ನೀಡಿದ್ರು. ನೀಡಿದಾಗ ನಾವೆಲ್ಲ ಹೋರಾಟಗಾರರು ಏನ್ ಮಾಡಿದ್ವಿ ಅಂದ್ರೆ, ನಾವೆಲ್ಲ ನಮ್ಮ ಖುಷಿಯಿಂದ ಹೋದ್ವಿ. ಯಾಕಂದ್ರೆ 10ನೇ ತಾರೀಕಿಗೆ ರಸ್ತೆ ಆಗುತ್ತೆಪ್ಪ, ನೀವು ಯಾವುದೇ ಒಂದು ಘಟನೆಯನ್ನ ಮಾಡಬೇಡಿ. ಯಾಕಂದ್ರೆ ರಸ್ತೆ BMW ಅಂದ್ರೆ BM ರಸ್ತೆ, BM ರಸ್ತೆ ಅಂದ್ರೆ 5 ವರ್ಷ ವಾರಂಟಿ ಅದಕ್ಕೆ ಆ ರಸ್ತೆಗೆ. ಈಗ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ನಮ್ಮ ಸಿಮೆಂಟ್ ರಸ್ತೆ ಎಲ್ಲಿ ಎಂಡ್ ಆಗುತ್ತೆ ಅಲ್ಲಿಂದ ಕೊಂಕಣ ರೈಲ್ವೆ ತನಕ BM ರಸ್ತೆ ಆಗುತ್ತೆ, ಅದರ ನಂತರ ಕೇರ್ವಾಡವರೆಗೆ ಸಾದಾ ರಸ್ತೆ ಆಗುತ್ತೆ ಅಂತ ಹೇಳ್ಕೊಂಡು ಹೇಳಿದ್ರು, ಆಶ್ವಾಸನೆ ಕೊಡ್ತಾರೆ. ಅದ ನಂತರ ನಾವೆಲ್ಲ ಹೋರಾಟ ಕೈ ಬಿಟ್ವಿ. 7ನೇ ತಾರೀಕಿಗೆ ಬಂದಾಗ ಇಲ್ಲ 10ನೇ ತಾರೀಕಿಗೆ ಖಂಡಿತವಾಗ್ಲೂ ಸ್ಟಾರ್ಟ್ ಆಗ್ತವೆ ಅಂದ್ರೆ 10ನೇ ತಾರೀಕಿಗೆ ನಮ್ದು ಸ್ಟಾರ್ಟ್ ಆಗಲಿಲ್ಲ. ಸ್ಟಾರ್ಟ್ ಆಗಲಿಲ್ಲ. ಅದಕ್ಕೆ ನಾವು ಏನ್ ಮಾಡಿದ್ವಿ, ಇವತ್ತು ಲೋಕೋಪಯೋಗಿ ಇಲಾಖೆ ಏನಿದೆ ಇವತ್ತು ನಮಗೆ ಹುಸಿಯಾದ ಒಂದು ಆಶ್ವಾಸನೆ ಕೊಟ್ಟರು, ಬಂಡಲ್ ಆಶ್ವಾಸನೆ ಕೊಟ್ಟರು. ಅದಕ್ಕಾಗಿ ನಾವು ಏನ್ ಮಾಡ್ತಾ ಇದ್ದೇವೆ ಅವರಿಗೆ, ನೋಡಿ ನಿಮ್ಮಿಂದ ಏನದು 20 ಕೋಟಿ ಸ್ಯಾಂಕ್ಷನ್ ಆಗಿತ್ತು, ನಮ್ಗೆ ಏನು ಬಂಡಲ್ ಹೇಳಿದ್ರು ಖರೆ ಹೇಳಿದ್ರು ಗೊತ್ತಿಲ್ಲ, ಆದ್ರೆ ಆ ರಸ್ತೆಯಲ್ಲಿ ವಿದ್ಯಾರ್ಥಿಗಳು, ವೃದ್ಧರು ಮತ್ತೆ ಮಾಜಿ ಸೈನಿಕರು, ರಿಕ್ಷಾ ಚಾಲಕರು, ಮಾಲಕರು ಅವರೆಲ್ಲ ಆ ರಸ್ತೆಯಲ್ಲಿ ಬೀಳ್ತಾ ಇದ್ದಾರೆ. ಅವರ ರಿಕ್ಷಾ ಚಾಲಕರ ಒಂದು ವೆಹಿಕಲ್ ಕೂಡ ಪಾಪ ಹಾಳಾಗಿ ಗ್ಯಾರೇಜಲ್ಲಿ ನಿಂತ್ಕೊಂಡಿದೆ. ನೀವು ಏನ್ ಮಾಡ್ತೀರಾ, ನಮ್ಮ ಹತ್ರ ನಾಟಕ ಮಾಡ್ತೀರಾ ಅಂತ ಕೇಳಿದಾಗ, ಇಲ್ಲ ನಾವು ಖಂಡಿತವಾಗ್ಲೂ ಮಾಡ್ತೀವಿ, ಯಾವಾಗ ಮಾಡೋದು ಅಂತ ಕೇಳಿದಾಗ ಮತ್ತೆ ಅದೇ ರಾಗ ಅದೇ ಹಾಡು. ಅದಕ್ಕೆ ನಾವು ಇವತ್ತು ವಿನೂತನವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಏನಂದ್ರೆ ಇವತ್ತು ಒಂದು ಕೈಗಾದವರಿಗೆ ನಾವು ಯಾಕೆ ಈ ಗಡಿಗೆಯನ್ನ ಕೊಡ್ತಾ ಇದ್ದೇವೆ ಅಂದ್ರೆ, ಕೈಗಾದವ್ರದ್ದು ಭಾರಿ ವಾಹನ ಅಂದ್ರೆ 16-20 ಚಕ್ರದ ವಾಹನ ಬಂದ್ಕೊಂಡು ಆ ರಸ್ತೆ ಎಲ್ಲ ಸತ್ಯಾನಾಶ ಆಗೋಗಿದೆ. ಕೈಗಾ ನೋಡಿ, ಅವ್ರದ್ದು ಅವರ ಏನದು ಯಾವ ಫಂಡ್ ಅದು, CSRP fund ಇಂದ ಅವರಿಗೆ ಏನು ಕೂಡ ಮಾಡ್ಬೋದು. ಎಷ್ಟಂದ್ರೆ ಕೋಟಿ ಕೋಟಿ ಅನುದಾನ ಬರುತ್ತೆ ಅವರಿಗೆ CSRP fund ದಿಂದ. ಆದ್ರೆ ಅವರು ಇನ್ನೂವರೆಗೆ ಕಾರವಾರದಲ್ಲಿ ಯಾವುದೇ ರೀತಿಯ ಇನ್ನೂವರೆಗೆ ಒಂದು ಡೆವಲಪ್ಮೆಂಟ್ ಮಾಡಲಿಲ್ಲ. ಶಾಲಾ ಕಾಲೇಜ್ ಆಗಲಿ ರಸ್ತೆ ಆಗಲಿ ಯಾವುದೇ ಕೂಡ ಡೆವಲಪ್ಮೆಂಟ್ ಮಾಡಲಿಲ್ಲ. ಇವತ್ತು ಕೈಗಾ ಅನುಸ್ಥಾವರದ ನಾವು ಏನು ಹೊಗೆ ಸಮುದ್ರದ ಏನೇನೋ ಅದು ನಾವು ತಿಂತಾ ಇದ್ದೇವೆ, ನಮ್ಗೆ ವಿದ್ಯುತ್ ಕೂಡ ಫ್ರೀ ಕೊಡಲಿಲ್ಲ. ವಿದ್ಯುತ್ ಸಾಯಲಿ ನಮ್ಗೆ ಒಂದು ರಸ್ತೆನಾರ ಕೊಡಿ ಅಂದ್ರೆ ಅದು ಕೊಡಲಿಲ್ಲ. ಅದಕ್ಕಾಗಿ ನಾವು ಇವತ್ತು PW ಇಲಾಖೆಗೆ ಅಂದ್ರೆ ನಮ್ಮ ಲೋಕೋಪಯೋಗಿ ಇಲಾಖೆಗೆ ಮತ್ತೆ ಅದೇ ರೀತಿ ಕೈಗಾ ಇಲಾಖೆಗೆ ನಾವು ಏನ್ ಮಾಡ್ತಾ ಇದ್ದೇವೆ, ನಾವು ಜನರಿಂದ ಸಹಾಯ ಅಂದ್ರೆ 3 ಕಿಲೋಮೀಟರ್ ನಾವು ನೋಡ್ಕೊಂಡು ಬಂದ್ಕೊಂಡು ಜನರನ್ನ ದೇಣಿಗೆ ಬೇಡ್ಕೊಂಡಿವಿ, ಅಂದ್ರೆ ಭಿಕ್ಷಾಟನೆ ಬೇಡ್ಕೊಂಡಿವಿ. ಏನಂದ್ರೆ ಇವರಿಗೆ ಕೈಗಾದವರಿಗೂ ದುಡ್ಡಿಲ್ಲಂತೆ, ಲೋಕೋಪಯೋಗಿಗೆ ದುಡ್ಡಿಲ್ಲಂತೆ, ಭಿಕ್ಷೆ ಕೊಡಿ ಅಂತ ಹೇಳ್ಕೊಂಡು ಹೇಳಿದಾಗ ಜನರು ನಮ್ಗೆ ಸ್ವಇಚ್ಛದಿಂದ ಇವತ್ತು ಅಂಗಡಿ ಮುಂಗಟ್ಟ ಎಲ್ಲಿ ಹೊಂಡ ಬಿದ್ದಿದೆ ಅಲ್ಲಿ ಅಂಗಡಿ ಮುಕ್ಕಟ್ಟು ಬಂದ್ ಮಾಡ್ಕೊಂಡು ಸ್ವಇಚ್ಛದಿಂದ ಅವರು ಕೂಡ ನಮಗೆ ಬೆಂಬಲವನ್ನು ಸೂಚಿಸಿ ಅದ ನಂತರ ಇಲ್ಲಿ ಭಿಕ್ಷೆ ಕೂಡ ಹಾಕಿದ್ದಾರೆ ಜನರು. ಯಾರ್ಯಾರು ಹಾಕಿದ್ದಾರೆ ಅಂದ್ರೆ ನಾವು ನೋಡ್ತಾ ಇದ್ದೇವೆ, ಭಿಕ್ಷುಕರು ಕೂಡ ಅವರು ದೇವಸ್ಥಾನದಲ್ಲಿ ಭಿಕ್ಷೆ ಬೇಡೋರು ಕೂಡ ಈ ಒಂದು ಭಿಕ್ಷಾಟನವನ್ನು ಹಾಕಿದ್ದಾರೆ. ಅಂದ್ರೆ ನೋಡಿ ಎಷ್ಟು ಥರ್ಡ್ ಕ್ಲಾಸ್ ಇಲಾಖೆ ಅಂದ್ರೆ ನಾವು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಏನಂದ್ರೆ ಇವತ್ತು ಈ ಭಿಕ್ಷಾಟನವನ್ನ ನಾವು ಇವ್ರ ಗಡಿಗೆಯನ್ನ ಈ ಇಲಾಖೆ ಕೊಡ್ತಾ ಇದ್ದೇವೆ. ಈಗನಾರು ನಾವು ಈ ಭಿಕ್ಷಾಟನೆ ದುಡ್ಡನ್ನ ತಗೊಂಡಾರ ನಾಳಿಂದ ರಸ್ತೆನಾರ ಪ್ರಾರಂಭ ಮಾಡಿ. ಯಾಕಂದ್ರೆ ಇವತ್ತು ಬಹಳಷ್ಟು ಇವತ್ತು ಕರಾವಳಿ ಉತ್ಸವ ಮಾಡ್ತಾ ಇದ್ದೀರಾ ನಾವು, ಎಷ್ಟೋ ಕೋಟಿಗಟ್ಟಲೆ.
Canara Plus News, Karwar.